Agni, forever on fire.
Kodagu ಜಿಲ್ಲೆಯಲ್ಲೂ ಕೂಡ ನಿರಂತರವಾಗಿ ಮಳೆ ಸುರಿತಾ ಇದೆ. ಈ ಕಾರಣಕ್ಕಾಗಿ ಕುಶಾಲನಗರದ ಅನೇಕ ಬಡಾವಣೆಗಳಿಗೆ ನೀರು ನುಗ್ತಾ ಇದೆ. ಈ ಕಾರಣದಿಂದಾಗಿ ಅಲ್ಲಿ ಮನೆಗಳ ನಿವಾಸಿಗಳು ಒಂದು ರೀತಿ ಜಾಗರಣೆ ಅನುಸರಿಸುವ ರೀತಿಯಲ್ಲಿ ಆಗ್ತಾ ಇದೆ. ಕುಶಾಲನಗರದ ಕೆಲವು ಬಡಾವಣೆಗಳಿಗೆ ನೀರು ನುಗ್ಗಿದೆ, ಮನೆಗಳೆಲ್ಲವೂ ಕೂಡ ಜಲಾವೃತವಾಗಿದ್ದಾವೆ. ತಲಕಾವೇರಿ ಮತ್ತು ಭಾಗಮಂಡಲದಿಂದ ಹೆಚ್ಚಾಗಿ ಈ ನೀರು ಹರಿದು ಬರ್ತಾ ಇದೆ. ತಲಕಾವೇರಿ ಮತ್ತು ಭಾಗಮಂಡಲದಲ್ಲಿ ಮಳೆಯ ಅಬ್ಬರ ಜಾಸ್ತಿ ಆಗಿದೆ. ಅಪಾಯದ ಮಟ್ಟ ಮೀರಿ ಹರಿತಾ ಇದ್ದಾವೆ ಕಾವೇರಿ ನದಿ. ಶಾಯಿ ಬಡಾವಣೆ ಮತ್ತು ಶಂಕರ ಬಡಾವಣೆಗೆ ನೀರು ನುಗ್ತಾ ಇದೆ. ಮನೆ ಖಾಲಿ ಮಾಡಿ ಅಂತ ಜಿಲ್ಲಾಡಳಿತ ನೋಟಿಸ್ ಕೊಟ್ಟರು ಕೂಡ ಜನ ಖಾಲಿ ಮಾಡ್ತಾ ಇಲ್ಲ. ರಾತ್ರೋರಾತ್ರಿ ವಸ್ತುಗಳನ್ನು ಬೇರೆ ಕಡೆ ಸಾಗಿಸಿದ್ದಾರೆ ಸ್ಥಳೀಯರು. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ, ಇದು ಕೊಡಗಿನ ಕಾವೇರಿ ಅಬ್ಬರದ ದೃಶ್ಯಾವಳಿಗಳು. ಈ ಸೇತುವೆ ಮೇಲ್ಪಟ್ಟದಲ್ಲಿ ಎಷ್ಟು ನೀರು ಹರಿತಾ ಇದೆ ಅನ್ನೋದು ನಿಮಗೆ ಕಾಣಸಿಗ್ತಾ ಇದೆ. ಇನ್ನು ಕುಶಾಲನಗರದ ಕೆಲ ಭಾಗಗಳಿಗೆ ಹೆಂಗ್ ನೀರು ನುಗ್ಗಿದೆ ಅನ್ನೋದನ್ನು ಕೂಡ ಬಲಭಾಗದಲ್ಲಿ ನೋಡ್ತಾ ಇದ್ದೀರಿ. ಮನೆಯಿಂದ ಆಚೆ ಇಟ್ಟರೆ ನೀರು, ಮನೆಯಿಂದ ಆಚೆ ಇಟ್ಟರೆ ಯಾವ ಕಾರಣಕ್ಕೂ ಭೂಮಿ ಸಿಗೋದಿಲ್ಲ. ನೀರು ನೀರಿನಿಂದ ಆವೃತವಾದಂಥ ಪ್ರದೇಶ. ಇಲ್ಲಿ ಸಾಗಬೇಕು, ಇಲ್ಲಿ ಹೋಗಬೇಕು ಅಂತ ಹೇಳಿದ್ರೆ ಯಾವುದೇ ಟ್ರ್ಯಾಕ್ಟರು, ಬಸ್ಸು ಅಥವಾ ಆಟೋಗಳಲ್ಲಿ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಬೈಕ್ಗಳಲ್ಲಂತೂ ಸಾಧ್ಯವೇ ಇಲ್ಲ. ಏನಾದರೂ ಆಚೆ ಆ ಕಡೆಯಿಂದ ಈ ಕಡೆ ಹೋಗಬೇಕು ಅಂದರೆ ಬೋಟ್ ಬಳಸುವಂಥ ಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ.